ಹೀಗೆ ಈ ಗೋಳಗುಮ್ಮಟವನ್ನ ಮೊಹಮ್ಮದ್ ಆದಿಲ್ ಶಾ ತನ್ನ ಸಮಾಧಿ ಸ್ಮಾರಕವಾಗಿಯೇ ಕಟ್ಟಿಸಿದರೂ ಸ್ವತಃ ತನ್ನ ಆಳ್ವಿಕೆಯ ಮೂವತ್ತು ವರ್ಷಗಳನ್ನು ಮೀರಿ ಸಮಯ ತೆಗೆದುಕೊಂಡ ಅವನ ಈ ಮಹತ್ವಾಕಾಂಕ್ಷೆಯ ಸೌಧದ ಹಿಂದೆ ಈ ಸುಂದರ ವಾಸ್ತುಶಿಲ್ಪವನ್ನ ಕಟ್ಟುವುದಷ್ಟೇ ಕಾರಣವಾಗಿರಲಿಲ್ಲ. ಅದರ ಹಿಂದೆ ವಿಶ್ವಪ್ರಸಿದ್ಧ ತಾಜ್ ಮಹಲನ್ನು ಕಟ್ಟಲು ಸ್ಫೂರ್ತಿಪ್ರಾಯವಾದದ್ದು ಅಂತ ಹೇಳಲಾಗುವ ತಂದೆ ಎರಡನೇ ಇಬ್ರಾಹಿಂ ಕಟ್ಟಿಸಿದ ಇಬ್ರಾಹಿಂ ರೋಜಾದ ಖ್ಯಾತಿಯು ಕಾರಣವಾಗಿತ್ತು.
ನಿಜವಾಗಿ ಗೋಳಗುಮ್ಮಟಕ್ಕಿಂತ ಹೆಚ್ಚು ಜಗತ್ತಿನಲ್ಲಿ ಅತಿ ಸುಂದರವಾದಂತಹ ಮುಸ್ಲಿಂ ವಾಸ್ತುಶಿಲ್ಪ ಇಬ್ರಾಹಿಂ ರೋಜಾ. ಆತನ ಖಾಸ ಮಗ ಇವ, ಯಾರು ಮೊಹಮ್ಮದ, ಹದಿನೈದು ವರ್ಷದ ಹುಡುಗಿದ್ದ ಅವ ಸತ್ತಾಗ ಅವನ ಪಟ್ಟಕ್ಕೆ ಬಂದ. ಮುಂದೆ ಎರಡೇ ವರ್ಷದೊಳಗೆ ಅವನ ತಲೆಯೊಳಗೆ ಬಂತು, ಅವನ ಕಣ್ಣೆದುರಿಗೆ ಅವರಪ್ಪ ಅಂತ ಅಪರೂಪದ ಒಂದು ಸೂಕ್ಷ್ಮ ಕೆತ್ತನೆಯ ಕೆಲಸವನ್ನೇನು ವಾಸ್ತುಶಿಲ್ಪದೊಳಗೆ ತೋರಿಸಿದ್ನಲ್ಲ, ನಾನು ಅಪ್ಪನನ್ನು ಮೀರಿಸಿ ಏನಾದರೂ ಮಾಡಬೇಕು. ಅವನಿಗೆ ಬೇರೆ ಏನೂ ಮಾಡಲಿಕ್ಕೆ ಸಿಕ್ಕಿದ್ದಿಲ್ಲ, ಭವ್ಯತನ ಒಂದೇ ಮಾಡಬೇಕು. ಆ ರೀತಿಯಾಗಿ ಆತ ಅಪ್ಪನ ಈ ಕಟ್ಟಡವನ್ನು, ಇಬ್ರಾಹಿಂ ರೋಜಾವನ್ನು ಮೀರಿಸುವಂತಹ ಒಂದು ಕಟ್ಟಡ ಕಟ್ಟಬೇಕು ಅಂಥೇಳಿ ಆತ ಯಾವಾಗ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಪಟ್ಟಕ್ಕೆ ಬಂದವ ಹದಿನೈದು ನೂರ ಮೂವತ್ತರಲ್ಲೇ ಪ್ರಾರಂಭ ಮಾಡಿಬಿಟ್ಟ. ಮುಂದೆ ಇಪ್ಪತ್ತು ಮೂವತ್ತು ಅವನು ಸತ್ತ ಮೇಲೂ ನಡೆದಿ ನಡೀತಿದೆ ಅದು ಕಟ್ಟೋದು.
ಹೀಗೆ ಮೊಹಮ್ಮದ್ ಆದಿಲ್ ಶಾಹನಿಂದ ತನ್ನ ತಂದೆಯನ್ನ ಮೀರಿಸುವ ಮಹತ್ವಾಕಾಂಕ್ಷಿಯಾಗಿ ಹುಟ್ಟಿದ ಈ ಗೋಳಗುಮ್ಮಟದಂತೆ ಮೊಹಮ್ಮದ್ ಆದಿಲ್ ಶಾಹನ ಮಗ ಎರಡನೇ ಅಲಿ ಆದಿಲ್ ಶಾಹನಿಂದ ಯೋಜಿಸಲ್ಪಟ್ಟಿದ್ದೇ ಈ ಅಲಿ ರೋಜಾ ಅಥವಾ ಈ ಬಾರಾ ಕಮಾನ್. ಆದರೆ ಎರಡನೇ ಅಲಿಯ ಅಕಾಲಿಕ ಮೃತ್ಯುವಿನಿಂದ ಅಪೂರ್ಣವಾಗಿಯೇ ಉಳಿದ ಆ ಸಮಾಧಿ ಸ್ಮಾರಕ ಇಂದು ಅಲಿಯ ಸಮಾಧಿಯ ಜೊತೆ ಕೂಡಿ ಬರದ ಕಮಾನುಗಳ ಮುಗಿಲೆತ್ತರದ ಕನಸಾಗಿಯೇ ಇಂದಿಗೂ ನೆನಪಿನಲ್ಲಿ ಉಳಿಯುವಂತಾಗಿದೆ. ಹೀಗೆ ಕಲ್ಯಾಣ ಚಾಲುಕ್ಯರಿಂದ ಹಿಡಿದು ಯಾದವರು, ಖಿಲ್ಜಿಗಳು, ಬಹಮನಿ ಸುಲ್ತಾನರಿಂದ ಆಳಲ್ಪಟ್ಟ ಈ ವಿಜಯಪುರ ಅನಂತರ ಈ ಆದಿಲ್ ಶಾಹಿಗಳ ಮೂಲಕ ಸಂಗೀತ, ಸಾಹಿತ್ಯ, ವಾಸ್ತುಶಿಲ್ಪದಲ್ಲಿ ಸುವರ್ಣ ಯುಗವನ್ನೇ ಕಂಡಿತು. ಅದರಲ್ಲೂ ಧರ್ಮ ಸಹಿಷ್ಣುಗಳಾಗಿದ್ದ ಈ ಬಾದ್ಶಾಗಳಲ್ಲಿ ದಕ್ಷ ಆಡಳಿತಗಾರನೂ ಆಗಿದ್ದ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸ್ವತಃ ಸಂಗೀತಕಾರನೂ ಆಗಿದ್ದ. ಅಷ್ಟೇ ಅಲ್ಲದೆ ಕಿತಾಬೆ ನವರಸ್ ಅನ್ನುವ ಅಪರೂಪದ ಕೃತಿಯನ್ನು ರಚಿಸುವ ಮೂಲಕ ಒಳ್ಳೆಯ ಕವಿ ಅನ್ನುವ ಹೆಸರನ್ನು ಪಡೆದ ಈ ಇಬ್ರಾಹಿಂ ಆದಿಲ್ ಶಾ ಜಗದ್ಗುರು ಅಂತ ಬಣ್ಣಿಸಲ್ಪಟ್ಟ ಏಕೈಕ ಮುಸ್ಲಿಂ ದೊರೆ ಅಂತ ಹೆಸರುವಾಸಿಯಾಗಿದ್ದಾನೆ.
ಸುಮಾರಾಗಿ ಮುಸ್ಲಿಮರ ಗ್ರಂಥಗಳು ಬರವಣಿಗೆ ಶುರು. ನಾವು ಹೆಂಗೆ ಶ್ರೀ ಗಣೇಶಾಯ ನಮಃ, ಶ್ರೀ ವೆಂಕಟೇಶಾಯ ನಮಃ ಅಂತ ಬರೆದು ಶುರು ಮಾಡ್ತೇವೆ, ಹೌದಾ? ಅವರಲ್ಲಿ ಬಿಸ್ಮಿಲ್ಲಾ ಅಂತ ಬರೆದು ಶುರು ಮಾಡ್ತಾರೆ. ಆದರೆ ಮೊಟ್ಟ ಮೊದಲಿಗೆ ಸರಸ್ವತಿಯ ಮೇಲೆ ಒಂದು ಸ್ತೋತ್ರ ಮಾಡಿ ತನ್ನ ಕಿತಾಬಿನವರು ಶುರು ಮಾಡ್ತಾರೆ. ಆನುಗುಣೋ ಸರಸ್ವತಿ ಜುಗ ಜುಗ ಅಂತ ಹಿಂಗೆ ಶುರು ಮಾಡ್ತಾನೆ. ಈ ನಿನ್ನ ಇಬ್ರಾಹಿಮನ ಕಾವ್ಯ ಜಗತ್ತಿನಲ್ಲಿ ಕೊನೆಯವರೆಗೂ ಉಳಿತದೆ ಅಂತೇಳಿ. ಹೀಗೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸಂಗೀತದಲ್ಲಿ ಆಸಕ್ತಿ ಇದ್ದ, ಇವನ ರಾಗದಾಗ ಹಾಡ್ತಿದ್ದ ಮತ್ತು ಅವನ ಜನನೂ ಹಾಡ್ತಿದ್ದ.
ಇಂತಹ ಈ ಆದಿಲ್ ಶಾಹಿ ಸಾಮ್ರಾಜ್ಯ ಸಾವಿರದ ಆರುನೂರ ಎಂಬತ್ತಾರರ ಹೊತ್ತಿಗೆ ಬಿಜಾಪುರವನ್ನ ಮೊಘಲ್ ದೊರೆ ಔರಂಗಜೇಬನು ವಶಪಡಿಸಿಕೊಳ್ಳುವ ಮೂಲಕ ತನ್ನ ಅಂತ್ಯವನ್ನ ಕಂಡರೂ ಒಂದು ನೂರ ತೊಂಬತ್ತೇಳು ವರ್ಷಗಳ ತನ್ನ ಆಳ್ವಿಕೆಯಲ್ಲಿ ಚಿತ್ರಕಲೆಯಲ್ಲಿ ಬಿಜಾಪುರದ ಶೈಲಿ, ಇತಿಹಾಸಕಾರರಲ್ಲಿ ಫಿರಿಷ್ತಾ, ಕವಿ ಸಂಗೀತಗಾರರಲ್ಲಿ ಇಬ್ರಾಹಿಂ ಆದಿಲ್ ಶಾಹನಂಥ ವ್ಯಕ್ತಿಗಳನ್ನು ನೀಡಿ ವಾಸ್ತುಶಿಲ್ಪದಲ್ಲಿ ಜಗತ್ಪ್ರಸಿದ್ಧ ಇಬ್ರಾಹಿಂ ರೋಜಾ ಮತ್ತು ಗೋಳಗುಮ್ಮಟದಂತಹ ಅನರ್ಘ್ಯ ಕೊಡುಗೆಗಳನ್ನು ವಿಶ್ವಕ್ಕೆ ನೀಡಿದೆ. ಅಂತಹ ಈ ಆದಿಲ್ ಶಾಹಿಗಳ ಅನರ್ಘ್ಯ ಕೊಡುಗೆ ಮತ್ತು ನಮ್ಮ ನಾಡಿನ ಹೆಮ್ಮೆಯ ವಾಸ್ತುಶಿಲ್ಪವಾದ ಈ ಗೋಳಗುಮ್ಮಟ ವಾಸ್ತುವಿಜ್ಞಾನ ಅದ್ಭುತವಾಗಿ ನಮ್ಮ Karnataka ದ ಏಳು ಅದ್ಭುತಗಳಲ್ಲಿ ಈಗ ತನ್ನ ಸ್ಥಾನವನ್ನ ಪಡೆದುಕೊಂಡಿದೆ.
ವಿಜಯಪುರದ ಡಿಸಿ ಆದಂತಹ ವಿಜಯ್ ಮಹಾಂತೇಶ್ ದಾನಮ್ಮನವರ್ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ ಸರ್.
ವಿಜಯಪುರದ ಗೋಲಗುಮ್ಮಟ ವಿಶ್ವದ ಎರಡನೇ ಅತ್ಯಂತ ದೊಡ್ಡ ಗುಮ್ಮಟವನ್ನು ಹೊಂದಿದೆ. ಆದರೆ ಇದು ಅತ್ಯಂತ ದೊಡ್ಡ ಗುಮ್ಮಟ ಅನ್ನೋ ಕಾರಣಕ್ಕಾಗಿ ಇದನ್ನು Karnataka ದ ಏಳು ಅದ್ಭುತಗಳಲ್ಲಿ ಒಂದಾಗಿ ಆಯ್ಕೆ ಮಾಡಿಲ್ಲ. ಈ ಗುಮ್ಮಟದ ರಚನಾಶಾಸ್ತ್ರ, ಶಬ್ದ ತಂತ್ರಜ್ಞಾನ, ಇದರ ವಾಸ್ತುಶಾಸ್ತ್ರ ಭಾಳ ಅದ್ಭುತವಾಗಿದೆ. ಇದು ಇಷ್ಟು ದೊಡ್ಡ ಗುಮ್ಮಟ ಆದರೂ ಕೂಡ ನೇರವಾಗಿ ಯಾವುದೇ ಗೋಡೆ ಅಥವಾ ಕಂಬಗಳನ್ನು ಆಧಾರವಾಗಿ ಹೊಂದಿಲ್ಲ. ಇದು ಎಂಟು ಕಮಾನುಗಳ ಮೇಲೆ ನಿಂತಂಥ ಅತ್ಯಂತ ದೊಡ್ಡ ಗೋಪುರ. ಇದರ ಶಬ್ದ ತಂತ್ರಜ್ಞಾನ, ಶಬ್ದ ವೈಚಿತ್ರ್ಯ ಕೂಡ ಅಷ್ಟೇ ವಿಶಿಷ್ಟವಾದಂಥದ್ದು. ಇಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಒಂದು ಗುಂಡು ಸೂಜಿ ಬಿದ್ದರೂ ಕೂಡ ಭಾಳ ಸ್ಪಷ್ಟವಾಗಿ ಕೇಳಿಸುತ್ತೆ. ಗೋಡೆಯ ಒಂದು ಬದಿಯಲ್ಲಿ ಆಡಿದಂಥ ಪಿಸುಮಾತು ಇನ್ನೊಂದು ಬದಿಯಲ್ಲಿ ಭಾಳ ಸ್ಪಷ್ಟವಾಗಿ ಕೇಳಿಸುತ್ತೆ, ಆದರೆ ಮಧ್ಯದಲ್ಲಿ ಎಲ್ಲೂ ಕೇಳಿಸಲ್ಲ. ಇದರ ಇಕೋ ತಂತ್ರಜ್ಞಾನ ಕೂಡ ಭಾಳ ಅದ್ಭುತವಾಗಿದೆ. ಇದೆಲ್ಲ ಕಾರಣದಿಂದ ಇದು Karnataka ದ ಏಳು ಅದ್ಭುತಗಳಲ್ಲಿ ಒಂದು ಅಂತ ಆಯ್ಕೆಯಾಗಿದೆ. ಆದರೆ Karnataka ದಲ್ಲಿ ಇದೇ ರೀತಿಯಾಗಿ ಶಬ್ದ ವೈಚಿತ್ರ್ಯವನ್ನು ಇರುವಂತಹ ಅಥವಾ ರಚನಾಶಾಸ್ತ್ರ ವಿಶಿಷ್ಟವಾಗಿರುವಂತಹ ಅಥವಾ ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರ ಶೈಲಿ ಅದ್ಭುತವಾಗಿರುವಂಥ ಸಣ್ಣ ದೊಡ್ಡ ಅನೇಕ ಉದಾಹರಣೆಗಳಿವೆ. ಅವೆಲ್ಲಗಳ ಪ್ರತಿನಿಧಿನೇ ನಮ್ಮ ವಿಜಯಪುರದ ಗೋಲಗುಮ್ಮಟ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.